ಯೋಗ ತೊಳಲಾಡ್ತಾ ಇರೋರ್ಗೆ ಮಾತ್ರ ಅಲ್ಲ, ಮುಖ್ಯವಾಗಿ ನೀವು ಸಂತೋಷವಾಗಿದ್ರೆ ನೀವು ಸಂತೋಷವಾಗಿದ್ರೆ ಜೀವನದಲ್ಲಿ ಹಲವು ಸಂಗತಿಗಳನ್ನು ಮಾಡೋಕ್ಕೆ ಬಯಸ್ತೀರಿ. ಸಂತೋಷಭರಿತ ಜನರು ಏನೆಲ್ಲ ಮಾಡೋಕ್ಕೆ ಬಯಸ್ತಾರೆ ಅನ್ನೋದಕ್ಕೆ ಮಿತಿ ಇಲ್ಲ. ಹಲವು ಸಂಗತಿಗಳನ್ನು ಮಾಡಬೇಕಂದ್ರೆ ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು, ನಿಮ್ಮ ಆಸೆಯನ್ನಲ್ಲ. ಯೋಗ ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸೋದರ ಬಗ್ಗೆ, ಅದೊಂದು ಸಶಕ್ತೀಕರಣ. ಸಾಧ್ಯ ಅಂತ ಅಂದುಕೊಂಡಿರದ ರೀತಿಯಲ್ಲಿ ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸೋದು. ಹಲವು ಯೋಗಿಗಳನ್ನ ಸೂಪರ್ ಮನುಷ್ಯರನ್ನಾಗಿ ನೋಡ್ತಾರೆ. ಅವರು ಮನುಷ್ಯರಾಗಿರಲಿಲ್ಲ ಅನ್ನೋದಕ್ಕಲ್ಲ, ಅವರು ತಮ್ಮನ್ನ ಸಶಕ್ತೀಕರಣದ ಸಾಮರ್ಥ್ಯದ ಅಂಥ ಮಟ್ಟಕ್ಕೆ ಏರಿಸಿಕೊಂಡಿದ್ದರಿಂದ ಉಳಿದವರು ಇವರನ್ನ ಸೂಪರ್ ಮನುಷ್ಯರು ಅನ್ಕೋತಾರೆ. ಇದು ಸೂಪರ್ ಮನುಷ್ಯ ಆಗೋದ್ರ ಬಗ್ಗೆ ಅಲ್ಲ, ಮನುಷ್ಯನಾಗಿರೋದೇ ಸೂಪರ್ ಅಂತ ಅರಿತುಕೊಳ್ಳೋದ್ರ ಬಗ್ಗೆ. ಸೂಪರ್ ಆಗಿರೋದು ಅಂದ್ರೆ ಬರೀ ಸಂತೋಷವಾಗಿರೋದಲ್ಲ. ಸಂತೋಷ ಅತ್ಯಂತ ಮೂಲಭೂತ ಅಗತ್ಯ. ಸಂತೋಷದಿಂದಿದ್ರೆ ಎಲ್ಲೋ ತಲುಪದ್ರಿ ಅಂತಲ್ಲ. ನಾಯಿ ಕೂಡ ಸಂತೋಷವಾಗಿರುತ್ತೆ, ನೋಡಿದಿರಾ? ಹೊಟ್ಟೆ ತುಂಬಿದ್ರೆ ಸಾಕು, ಸಂತೋಷವಾಗಿರುತ್ತೆ. ನೀವು ಸಂತೋಷವಾಗಿದ್ರೆ ಮಾತ್ರ, ನೀವು ಸ್ವಭಾವತಃ ಶಾಂತಿಯಿಂದ ಸಂತೋಷದಿಂದ ಇದ್ರೆ ಮಾತ್ರ ನಿಮ್ಮ ಜೀವನದ ಹಲವು ಸಾಧ್ಯತೆಗಳನ್ನ ಅನ್ವೇಷಿಸೋಕೆ ಸಮರ್ಥರಾಗ್ತೀರಿ. ನಾನು ಸಂತೋಷವಾಗಿದ್ದೀನಿ, ಜೀವನಾನ ಮುಗಿಸೋಣ ಅನ್ಕೊಂಡ್ರೆ ಅದು ದುರದೃಷ್ಟಕರ. ಸಾಕಷ್ಟು ಜನರ ಜೀವನದ ಉದ್ದೇಶ ನೆಮ್ಮದಿಯನ್ನು ಕಂಡುಕೊಳ್ಳೋದಾಗಿದೆ. ಅಂಥವರು ಚಿರಶಾಂತಿಯನ್ನಷ್ಟೇ ಪಡೀತಾರೆ, ಜೀವನವನ್ನು ಅರಿತುಕೊಳ್ಳಲ್ಲ. ಶಾಂತಿ ಮತ್ತು ಸಂತೋಷವಾಗಿರೋದೇ ಅಂತಿಮ ಗುರಿಯಾಗಬಾರದು. ಶಾಂತಿ ಮತ್ತು ಸಂತೋಷ ಮೊದಲ ಅಗತ್ಯವಾಗಬೇಕು. ಜೀವನದ ಮೊದಲ ಸಂಗತಿ ಅದು, ಕೊನೆಯದಲ್ಲ. ಸಂತೋಷವನ್ನ ಜೀವನದ ಗುರಿ ಮಾಡ್ಕೋಬೇಡಿ. ಸಂತೋಷ ಜೀವನದ ಆರಂಭ.